heartfulness ಸಂಪ್ರದಾಯದಲ್ಲಿ ನಾವು ಹೃದಯದಲ್ಲಿರುವ ದಿವ್ಯ ಜ್ಯೋತಿಯ ಮೇಲೆ ಧ್ಯಾನ ಮಾಡುತ್ತೇವೆ. ಈ ಜ್ಯೋತಿಯು ಅಲಂಕಾರಿಕ ರೂಪಕವಲ್ಲ. ಇದೊಂದು ಮಾರ್ಗದರ್ಶನ ನೀಡುವ ಮತ್ತು ಪರಿವರ್ತಿಸುವ ಜೀವಂತ ಸನ್ನಿಧಿ. ಇದು ಒಳಗಿರುವ ಸಕಲ ಸೃಷ್ಟಿಯ ಮೂಲದ ಸಾರವಾಗಿದೆ. ಹೃದಯವು ಸರಳವಾಗುತ್ತಾ ಪವಿತ್ರವಾಗುತ್ತಾ ಹೋದಂತೆ ಈ ಜ್ಯೋತಿಯ ಸಾನ್ನಿಧ್ಯವು ಇನ್ನಷ್ಟು ಸ್ಪಷ್ಟವಾಗುತ್ತಾ ಹೋಗುತ್ತದೆ. ಇಪ್ಪತ್ತ ನಾಲ್ಕು ಜೈನ ತೀರ್ಥಂಕರರ ಜೀವನವು ಇದೇ ಪವಿತ್ರ ವಿಧಾನವನ್ನು ಪ್ರತಿಬಿಂಬಿಸುತ್ತದೆ. ಅಂತರ್ಯವನ್ನು ಸಂಸ್ಕರಿಸಿಕೊಳ್ಳುತ್ತಾ ಅವರು ಯಾವ ಹಂತವನ್ನು ತಲುಪುತ್ತಾರೆಂದರೆ ಅವರ ಹೃದಯದ ಶಾಂತಿಗೆ ಯಾವುದೂ ಭಂಗ ತರಲಾರದು. ಯಾವುದೇ ಮಾನಸಿಕ ಮುದ್ರೆಗಳಿಲ್ಲದೆ, ವ್ಯಕ್ತಿತ್ವದ ಗುರುತುಗಳಿಲ್ಲದೆ ಅವರು ತಾವೇ ಸಕಲ ಸೃಷ್ಟಿಯ ಮೂಲದ ಉಪಕರಣಗಳಾಗುತ್ತಾರೆ. ಪವಿತ್ರ ತೀರ್ಥಂಕರರ ಪುಸ್ತಕವು ಎರಡು ಪವಿತ್ರವಾದ ಆಧ್ಯಾತ್ಮಿಕ ಧಾರೆಗಳನ್ನು ಒಟ್ಟಿಗೆ ತರುತ್ತದೆ: ಜೈನ ಋಷಿಗಳ ಕಾಲಾತೀತವಾದ ಪ್ರಯಾಣ ಮತ್ತು ಹಾರ್ಟ್ಫುಲ್ನೆಸ್ನ ಪ್ರಾಯೋಗಿಕ ಮಾರ್ಗ. ಪ್ರತಿಯೊಬ್ಬ ತೀರ್ಥಂಕರನು ಒಂದು ಪವಿತ್ರ ಮರದ ಕೆಳಗೆ ಧ್ಯಾನಿಸಿದರು. ಒಂದು ದೀಕ್ಷಾ ವೃಕ್ಷದಡಿಯಲ್ಲಿ ಅದರ ಸಾನ್ನಿಧ್ಯವು ಅವರ ಧ್ಯಾನಕ್ಕೆ ಪುಷ್ಟಿ ನೀಡಿತ್ತು. ಈ ಮರಗಳು ತಾಯಂದಿರಂತೆ ಪ್ರೇಮಭರಿತ ಮೌನ ಸಾಕ್ಷಿಗಳಾಗಿದ್ದವು. ಆದ್ದರಿಂದ ಈ ತೀರ್ಥಂಕರರ ಜೀವನದ ಬಗ್ಗೆ ನಿಧಾನವಾಗಿ ಓದಿ ಮತ್ತು ಒಂದು ಮರದ ಕೆಳಗೆ ನೀವು ಕುಳಿತಿರಲು ಸಾಧ್ಯವಾದರೆ ಈ ಪುಸ್ತಕವು ಸದಾ ನಿಮ್ಮೊಳಗೆ ಏನಿತ್ತೋ ಅದನ್ನು ಪ್ರಕಟಗೊಳಿಸಲಿ. ಮತ್ತು ನೀವು ಪ್ರಕೃತಿ ಪ್ರೇಮಿಗಳಾಗಿದ್ದರೆ ಆಧ್ಯಾತ್ಮಿಕ ಪ್ರಗತಿ ಮತ್ತು ಪ್ರಕೃತಿಗೆ ನೀಡುವ ಗೌರವಗಳು ಎರಡೂ ಒಂದೇ ಎನ್ನುವುದನ್ನು ಈ ಪುಸ್ತಕವು ಸಾರಿ ಹೇಳಲಿ. ಯಾವ ಜ್ವಾಲೆಯು ಒಂದಾನೊಂದು ಕಾಲದಲ್ಲಿ ರಾಜರನ್ನು ಋಷಿಗಳನ್ನಾಗಿಸಿತ್ತೋ ಮತ್ತು ಸಾಧಕರಿಗೆ ಆತ್ಮ ಸಾಕ್ಷಾತ್ಕಾರವನ್ನು ನೀಡಿತ್ತೋ ಅದನ್ನೇ ಈ ಪುಸ್ತಕವು ನಿಮ್ಮೊಳಗೆ ಜಾಗೃತಗೊಳಿಸಲಿ.